Everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ 2025-26ನೇ ಸಾಲಿನ ಇಲ್ಲಿ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಒಂದಿಷ್ಟು ಇಂಪಾರ್ಟೆಂಟ್ ಮಾಹಿತಿಗಳನ್ನು ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಇದು ನಮ್ಮ ವಿಡಿಯೋಗಳನ್ನು ಮಾಡಲಿಕ್ಕೆ, ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ನಮಗೆ ಇನ್ಸ್ಪಿರೇಷನ್ ನೀಡ್ತದೆ ಅಂತ ಹೇಳುತ್ತಾ, okay, let's begin the video. ನೋಡಿ, ಈಗಾಗಲೇ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯವರು ಇಲ್ಲಿ ಒಂದಿಷ್ಟು ಇಂಪಾರ್ಟೆಂಟ್ ಮಾಹಿತಿಗಳನ್ನು ಇಲ್ಲಿ ಶೇರ್ ಮಾಡಿರ್ತಾರೆ. ಅದನ್ನು ತಮ್ಮೊಂದಿಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಇಲ್ಲಿ ವಸತಿ ಶಾಲೆಯಲ್ಲಿ 6ನೇ ತರಗತಿ ಪ್ರವೇಶಕ್ಕಾಗಿ ಶಾಲಾ ಆದ್ಯತೆಯ ಆಯ್ಕೆಗಾಗಿ ಆಯ್ಕೆ ನಮೂದನ್ನು ಈಗ ಸಕ್ರಿಯಗೊಳಿಸಲಾಗಿದೆ ಮತ್ತು ಶಾಲಾ ಆದ್ಯತೆಯ ಆಯ್ಕೆ ನಮೂದಿಗೆ ದಯವಿಟ್ಟು ಈ ಲಿಂಕನ್ನು ಕ್ಲಿಕ್ ಮಾಡಿ ಅಂತ ಹೇಳಿ ಇಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯವರು ನಿರ್ದೇಶನವನ್ನು ನೀಡಿರ್ತಾರೆ. ಅದು ಹೇಗೆ ಅಂತ ನಾನು ತಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ತಾವು ಮೊದಲು ಏನು ಮಾಡಬೇಕು ಅಂದರೆ, ಇಲ್ಲಿ ಗೂಗಲ್ನಲ್ಲಿ ನಾನು ಹೇಳಿದ ಲಿಂಕನ್ನು ಟೈಪ್ ಮಾಡಬೇಕು. dom.karnataka.gov.in ಅಂತ ಕ್ಲಿಕ್ ಮಾಡಿ. ಪ್ರಾರಂಭದಲ್ಲಿ ಬರುತ್ತೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಅಂತ ಹೇಳಿ. ಅಲ್ಲಿ ತಾವು ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ವೆಬ್ಸೈಟ್ನಲ್ಲಿ ಮೊದಲಿಗೆ ಬರ್ತದೆ. ಅಲ್ಲಿ ಇತ್ತೀಚಿನ ಸುದ್ದಿಗಳಂತಿರುತ್ತೆ, ಮತ್ತಷ್ಟು ಓದಿ ಅಂತಿರುತ್ತೆ. ಅಲ್ಲಿ ವಸತಿ ಶಾಲೆಯಲ್ಲಿ ಎರಡನೇ ಕಾಲಮ್ ಇದೆ ನೋಡಿ. ವಸತಿ ಶಾಲೆಯಲ್ಲಿ 6ನೇ ತರಗತಿಯ ಪ್ರವೇಶಕ್ಕಾಗಿ ಶಾಲಾ ಆದ್ಯತೆ ಆಯ್ಕೆಗಾಗಿ ಆಯ್ಕೆ ನಮೂದನ್ನು ಈಗ ಸಕ್ರಿಯಗೊಳಿಸಲಾಗಿದೆ. ಈ ಲಿಂಕನ್ನು ಕ್ಲಿಕ್ ಮಾಡಿ ಅಂತ ಬರುತ್ತೆ. ಆ ಲಿಂಕನ್ನು ಕ್ಲಿಕ್ ಮಾಡಬೇಕು. ಮೊದಲಿಗೆ ಬರುತ್ತೆ ಇಲ್ಲಿ ಏನು ಅಂದರೆ students login, SATS ID number ಮತ್ತು ಕೋಡ್ ಅಂತಿರುತ್ತೆ. ಈ ಕೋಡನ್ನು ಕೂಡ ತಮ್ಮ ಮೊಬೈಲ್ಗೆ ಸೆಂಡ್ ಮಾಡಿರ್ತಾರೆ, SMS ಕೂಡ ಬಂದಿರುತ್ತೆ. ತಾವು ತಮ್ಮ ಸ್ಯಾಟ್ಸ್ ID number ಮತ್ತು ಕೋಡನ್ನು ಹಾಕಬೇಕು. ಹಾಕಿ ಲಾಗಿನ್ ಆಗಬೇಕು. ಆವಾಗ ತಾವು ತಮ್ಮ ಜಿಲ್ಲೆ ಅಥವಾ ತಾಲೂಕು ಆಗಿರ್ಬೋದು, ಅದೇ ರೀತಿಯಾಗಿ ಆ ತಾಲೂಕಿನಲ್ಲಿ ಯಾವ್ಯಾವ ಶಾಲೆಗಳಿದಾವಂತ ಬರುತ್ತೆ. ತಮಗೆ ಯಾವ ಶಾಲೆ ಆಯ್ಕೆ ಮಾಡಬೇಕು ಅನಿಸುತ್ತೋ ಶಾಲೆಗಳ ಆದ್ಯತೆಯನ್ನು ತಾವು ಮಾಡಬೇಕಾಗುತ್ತೆ. ಹತ್ತಿರದ ಶಾಲೆಗಳನ್ನು ಆದ್ಯತೆಯನ್ನು ಕೊಡಬೇಕು ತಾವು. ಒಂದು ವೇಳೆ ಇಲ್ಲಿ ನೀವು ಆಯ್ಕೆ ಮಾಡಲಿಕ್ಕೆ ಅಂದರೆ ಏನು SATS ID number ಮತ್ತು ಕೋಡ್ ನಂಬರ್ ಕೊಟ್ಟಿರ್ತಾರೆ. ತಾವು ಹಾಕಿದಾಗ ಏನಾದರೂ ತಮಗೆ ಗೊಂದಲಗಳಾಗಿರ್ಬೋದು ಅಥವಾ ಅಬ್ಜೆಕ್ಷನ್ ಅಂದರೆ ಇಲ್ಲಿ ಲಿಂಕ್ ಓಪನ್ ಆಗದೇ ಇದ್ದಲ್ಲಿ ಅಥವಾ ಏನಾದರೂ ಬೇರೆ ರೀತಿಯ ಇಲ್ಲಿ ಎರರ್ಗಳು ಬಂದಲ್ಲಿ ತಾವುಗಳು ಇಲ್ಲಿ ಮತ್ತೊಂದು ಆಪ್ಷನ್ ಕೊಟ್ಟಿರ್ತಾರೆ. ಅದೇನೆಂದರೆ, ವಸತಿ ಶಾಲಾ ಆದ್ಯತೆ ಆಯ್ಕೆಗಾಗಿ ಪೋರ್ಟಲ್ನಲ್ಲಿ ಲಾಗಿನ್ ಆಗುವಾಗ ಯಾವುದೇ ತಾಂತ್ರಿಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ದಯವಿಟ್ಟು ತಾಂತ್ರಿಕ ಸಮಸ್ಯೆ ವಿವರಗಳೊಂದಿಗೆ ಫಾರ್ಮನ್ನು ಭರ್ತಿ ಮಾಡಿ ಅಂತ ಇದೆ. ಅದನ್ನು ತಾವು ಇಲ್ಲಿ ಭರ್ತಿ ಮಾಡಬೇಕಾಗುತ್ತೆ. ಅದು ಹೇಗೆ ಅಂತ ಹೇಳ್ತಾ ಹೋಗ್ತೀನಿ. ಇಲ್ಲಿ ಮೊದಲನೇದಾಗಿ 2025-26ನೇ ಸಾಲಿನ ವಸತಿ ಶಾಲಾ ಪ್ರವೇಶಕ್ಕಾಗಿ ತಾಂತ್ರಿಕ ತೊಂದರೆಗಳು ಅಥವಾ ಸಮಸ್ಯೆಗಳಿಗೆ ಸಂಬಂಧಿಸಿದ ಆಯ್ಕೆ ಪ್ರವೇಶ ಅಂತಿರುತ್ತೆ. ಇದೊಂದು ಗೂಗಲ್ ಫಾರ್ಮ್ ಇದು. ತಾವು ಸರಿಯಾಗಿ ತಮ್ಮ ಮಾಹಿತಿಗಳನ್ನು ಭರ್ತಿ ಮಾಡಬೇಕು. ಪ್ರಾರಂಭದಲ್ಲಿ ತಮ್ಮ ಜಿಲ್ಲೆಯ ಹೆಸರನ್ನು ಹಾಕಬೇಕು, ಯಾವ ಜಿಲ್ಲೆ ಇರುತ್ತೆ ಅದು. ಆ ಜಿಲ್ಲೆ ಹಾಕಿದ ನಂತರ ಇಲ್ಲಿ ತಾಲೂಕನ್ನು ಟೈಪ್ ಮಾಡಬೇಕು. ತದನಂತರ ಅಭ್ಯರ್ಥಿ ಹೆಸರು, ನಿಮ್ಮ ಮಗ ಅಥವಾ ಮಗಳ ಹೆಸರನ್ನು ನೀಟಾಗಿ ಎಂಟ್ರಿ ಮಾಡಬೇಕು. ಅದೇ ರೀತಿಯಾಗಿ SATS ನಂಬರನ್ನು ಎಂಟ್ರಿ ಮಾಡಬೇಕು. ಇಲ್ಲಿ ಅಭ್ಯರ್ಥಿಯ ಸರಿಯಾದ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. ಅದರೊಂದಿಗೆ ಇಲ್ಲಿ ಎಕ್ಸಾಮನ್ನು ತಾವು ಏನೇ ಎಕ್ಸಾಮ್ ಬರೆದಿರ್ತೀರಿ, ಅಲ್ಲಿ ನೋಂದಣಿ ಸಂಖ್ಯೆ ಅಂತ ಬರುತ್ತೆ, ಅದನ್ನು ಎಂಟ್ರಿ ಮಾಡಬೇಕು. ಪರೀಕ್ಷಾ ಕೇಂದ್ರದ ಕೂಡ, ಯಾವ ಪರೀಕ್ಷೆ ಕೇಂದ್ರ ಎಕ್ಸಾಮ್ ಸೆಂಟರ್ ಇರುತ್ತಲ್ಲ, ತಮ್ಮ ಹಾಲ್ ಟಿಕೆಟಲ್ಲಿ ಬಂದಿರುತ್ತೆ, ಆ ಎಕ್ಸಾಮ್ ಕೇಂದ್ರದ ಕೋಡ್ ನಂಬರ್ ಹಾಕಬೇಕು. ಮತ್ತು ತಾಂತ್ರಿಕ ಸಮಸ್ಯೆ ಅಥವಾ ತೊಂದರೆಗಳ ಪ್ರಕಾರ ಅಂತಿರುತ್ತೆ. ಇಲ್ಲಿ ನೋಡಿ, ಒಂದು ಎಂಟತ್ತು ಆಪ್ಷನ್ಸ್ಗಳಿವೆ. ಲಾಗಿನ್ ಆಗಲು ಸಾಧ್ಯವಿಲ್ಲ, ಲಾಗಿನ್ ಕೋಡ್ ಅಮಾನ್ಯವಾಗಿದೆ, ಅರ್ಜಿ ಸಲ್ಲಿಸುವಾಗ ಮೊಬೈಲ್ ಸಂಖ್ಯೆಯನ್ನು ತಪ್ಪಾಗಿ ನಮೂದಿಸಲಾಗಿದೆ, ಮೊಬೈಲ್ನಿಂದ ತಪ್ಪಾಗಿ SMS ಅಳಿಸಿ ಹೋಗಿರುತ್ತದೆ, ಲಾಗಿನ್ ವಿಫಲವಾಗಿದೆ, ಮೊಬೈಲ್ಗೆ SMS ಬಂದಿಲ್ಲ, ಇತರ ಜಿಲ್ಲೆ ತೋರಿಸುತ್ತದೆ, ಈ ರೀತಿ ಆಪ್ಷನ್ಸ್ಗಳಿವೆ. ತದನಂತರ ತಾವೇನು ಮಾಡ್ಬೇಕಿಲ್ಲಿ? ತಾಂತ್ರಿಕ ಸಮಸ್ಯೆ ತೊಂದರೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಒಂದು ಎರಡು ಮೂರು ಸಾಲುಗಳಲ್ಲಿ ಟೈಪ್ ಮಾಡ್ಬೋದು ತಾವು, ಏನು ಪ್ರಾಬ್ಲಮ್ ಆಗಿದೆ ತಾವು ಲಾಗಿನ್ ಆಗುವಾಗ ಅಂಥೇಳಿ. ನೆಕ್ಸ್ಟ್ ಇಲ್ಲಿ ಟಿಪ್ಪಣಿಗಳು, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಏನಾದರೂ ಮಾಹಿತಿ ಇದ್ದರೆ ತಾವಲ್ಲಿ ಟೈಪ್ ಮಾಡಬೇಕು. ತದನಂತರ ಇಲ್ಲಿ ತಾಂತ್ರಿಕ ದೋಷಗಳು ಅಥವಾ ಸಮಸ್ಯೆಗಳ ಸ್ಕ್ರೀನ್ಶಾಟ್, ಏನು ತಾವು ಇಲ್ಲಿ SATS number ಮತ್ತು ಅಲ್ಲಿ ಕೋಡ್ ನಂಬರ್ ಹಾಕಿ ಲಾಗಿನ್ ಆಗುವಾಗ ಏನು ಪ್ರಾಬ್ಲಮ್ ತೋರಿಸುತ್ತೆ, ಅದನ್ನು ತಾವು ಸ್ಕ್ರೀನ್ಶಾಟನ್ನು ಮಾಡಿಕೊಂಡು ಇಲ್ಲಿ ಫೈಲ್ ಸೇರಿಸಿ ಅಂತ ಬರುತ್ತೆ. ತಾವು ಅಲ್ಲಿ ಫೈಲನ್ನು ಸೇರಿಸಿ ಇಲ್ಲಿ ಸಬ್ಮಿಟ್ ಕೊಡಬೇಕು. ಇದು ಏನಾಗುತ್ತಂದರೆ, ತಮಗೆ ಇಲ್ಲಿ ನೆಕ್ಸ್ಟು ಲಾಗಿನ್ ಮಾಡಲಿಕ್ಕೆ ಅವ್ರೇನು ಸಮಸ್ಯೆ ಆಗಿರುತ್ತೆ, ಅದನ್ನು ಇಲ್ಲಿ ಅಲ್ಪಸಂಖ್ಯಾತರ ಶಿಕ್ಷಣ ಕಲ್ಯಾಣ ಇಲಾಖೆಯವರು ಅದನ್ನು ಬಗೆಹರಿಸ್ತಾರೆ. ಯಾಕೆಂದರೆ ಇದು ಕೌನ್ಸಿಲಿಂಗ್ ಆಗಿ ತಾವು ಯಾವ್ಯಾವ ಶಾಲೆಗಳನ್ನು ಆಯ್ಕೆ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಇದು ಮಾಹಿತಿ ಆಗಿರುತ್ತದೆ. ತಾವು ಕೂಡ ಇದನ್ನು ಸರಿಯಾಗಿ ವೀಕ್ಷಿಸಬಹುದು. ಈ ವಿಡಿಯೋದಲ್ಲಿ ಸಂಪೂರ್ಣ ನಾನು ಯಾವ ರೀತಿ ತಾವು ಇಲ್ಲಿ ಗೂಗಲ್ ಫಾರ್ಮ್ನ ತುಂಬಬೇಕು ಅನ್ನೋದನ್ನು ಇಲ್ಲಿ ತಮ್ಮೊಂದಿಗೆ ಹಂಚ್ಕೊಂಡಿರ್ತಾ ಇದ್ದೀನಿ. ಧನ್ಯವಾದಗಳು.